ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಭರಣಿ ಸರ್ನ ಮೀಟ್ ಮಾಡಬೇಕಂತ jeeva ಬಾಲ ಹೊರಡ್ತಿರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಫೇಕ್ ಗುರೂಜಿ ಕಾಣಿಸ್ಕೊಳ್ತಾರೆ. ಕಾಣಿಸ್ಕೊತಿದ್ದಂಗೆ jeeva ಹೇಳ್ತಾನೆ, ಬಾಲ ಅಲ್ಲಿ ನೋಡು, ನಿನ್ನೆ ಬಂದಿದ್ರಲ್ಲ ಮಂತ್ರವಾದಿ ಅವ್ರು ಅಲ್ಲಿದ್ದಾರೆ ಅಂತ ಅಂದಾಗ, ಹೌದಲ್ವೋ ಅವ್ರನ್ನೊಂದು ಸ್ವಲ್ಪ ಮೀಟ್ ಮಾಡಿ ಮಾತಾಡ್ಸೋಣ ಅಂತ ಅಂದಾಗೆ jeeva ಹೇಳ್ತಾನೆ, ಹಲೋ ಸರ್, ಹಲೋ ಸ್ವಾಮಿಗಳೇ ಅಂತ ಕರೀತಾನೆ. ಆಗ ಆ ಸ್ವಾಮಿಗಳು ನೋಡ್ತಾರೆ. ನೋಡಿದ ತಕ್ಷಣ ಅಲ್ಲಿಂದ ಓಡೋಕೆ ಶುರು ಮಾಡ್ತಾರೆ. ಆಗ ಬಾಲ ಹೇಳ್ತಾನೆ, jeeva ಅವ್ರು ಯಾಕೋ ನಮ್ಮನ್ನು ನೋಡ್ತಿದ್ದಂಗೆ ಓಡೋಗ್ತಾ ಇದ್ದಾರಲ್ಲ ಅಂತ ಬಾಲ ಕೇಳಿದಾಗ jeeva ಹೇಳ್ತಾನೆ, ಲೋ ಮಗ ಇಲ್ಲೇನೋ ಸರಿ ಇಲ್ಲ ಕಣೋ, ಬಾ ಇಲ್ಲಿ ಒಂದು ನಿಮಿಷ ಹೋಗೋಣ ಅಂತ ಅವನ್ನ ಬೆನ್ನಟ್ಕೊಂಡು ಹೋಗ್ತಾರೆ ಅಲ್ಲಿಂದ. ಅವನು ಓಡೋಕೆ ಶುರು ಮಾಡ್ತಾನೆ. ಅವನಿಂದನೇ ಅವನು ಹಿಡಿಯೋಕೆ ಇವರು ಓಡೋಗ್ಬಿಡ್ತಾರೆ ಹಿಂದೆ. ಹಾಗೋ ಹೀಗೋ ಕೊನೆಗೂ ಅವನು ಮಂತ್ರವಾದಿ ಕೈಗೆ ಸಿಕ್ಬಿಡ್ತಾನೆ. ಆಗ ಹೇಳ್ತಾನೆ, ಯಾಕೋ ನನ್ನ ಹೆಂಡತಿ ಮೇಲೆ ದುಷ್ಟಶಕ್ತಿ ಇದೆ ಅಂತ ಹೇಳಿದೆ, ಯಾಕೆ ಹೇಳಿ ಅಂತ jeeva ಕೇಳ್ತಾನೆ. ಅದರಲ್ಲೂ ನಮ್ಮನ್ನು ನೋಡಿ ಯಾಕೆ ಹೆದರ್ಕೊಂಡು ಹೋದ್ರಿ ನೀವು? ಬಾಲ ಹೇಳ್ತಾನೆ, jeeva ಇವನು ಯಾಕೋ ಕಳ್ಗುರು ಥರ ಕಾಣಿಸ್ತಾ ಇದ್ದಾನೆ ಇವನು, ಇರು ಪೊಲೀಸ್ನರಿಗೆ ಫೋನ್ ಮಾಡ್ತೀನಂತ ಬಾಲ ಹೇಳಿದಾಗ ಕಳ್ಗುರ್ಜಿ ಹೇಳ್ತಾನೆ, ಬೇಡ ಅಂತ ಸ್ವಾಮೀಜಿ ಹೇಳಿದಾಗ ಮತ್ತೆ ಹೇಳಿ rachana ನ ಯಾಕೆ ಟಾರ್ಗೆಟ್ ಮಾಡಿದ್ರಿ ಅಂತ jeeva ಕೇಳ್ತಾನೆ. ಕಳ್ಗುರುಜಿ ಇದಾನಲ್ಲ ಅವನು ದಣೆ ಉಸಿರಿಂದ, ನಾನಲ್ಲ ಅವಳು, ಅವಳು ಹೇಳಿದ್ದಕ್ಕೆ ನಾನು ಹೀಗೆ ಮಾಡಿದ್ದು. jeeva ಕೇಳ್ತಾನೆ, ಅವಳಂದರೆ ಯಾರು, ಅವಳು ನಮ್ಮನ್ಯಾಕೆ ಗುರಿ ಮಾಡ್ತಾ ಇದ್ದಾಳೆ, ಅವಳಿಗೆ ಏನು ಬೇಕು ಅಂತ jeeva ಕೇಳಿದಾಗ ಕಳ್ಗುರುಜಿ ಹೇಳ್ತಾನೆ, ಪ್ರಾಣ, ನಿನ್ನ ಪ್ರಾಣ ಬೇಕಂತೆ ಅವಳಿಗೆ, ನಿನ್ನ ಹೆಂಡತಿ ಪ್ರಾಣ, ನಿನ್ನ ಮಗಳ ಪ್ರಾಣ, ನಿಮ್ಮ ಹೆಣಗಳು ಬೇಕಂತೆ ಅವಳಿಗೆ. ಜೀವನಿಗೆ ಕೋಪ ಬಂದು ಕೇಳ್ತಾನೆ, ಅವಳು ಅಂದರೆ ಯಾರು ಯಾರು ಹೇಳು ಅಂತ ಹೇಳಿದ ತಕ್ಷಣ ನನಗೆ ಗುರೂಜಿಗೆ ಎಚ್ಚರ ಇಲ್ದಂಗೆ ಹಾಗೆ ಬಿದ್ದೋಗ್ಬಿಡ್ತಾನೆ. ಆಮೇಲೆ ಅವನ ಎಬ್ಸೋಕ್ಕೆ ಶುರು ಮಾಡ್ತಾರೆ, ಎದ್ದೇಳಿ ಏನಾಗಿದೆ, ಎದ್ದೇಳಿ ಎದ್ದೇಳಿ ಅಂತ ಎಬ್ಬಿಸ್ತಾರೆ. ಆ ಟೈಮಲ್ಲಿ ಬಾಲ ಹೇಳ್ತಾನೆ, ಲೋ ಏನೋ ಆಗೋಗಿದೆ ಕಣೋ, ಇವ್ರಿಗೆ ಎಚ್ಚರನೇ ಆಗ್ತಾ ಇಲ್ಲ ಅಂತ ಬಾಟ್ಲಲ್ಲಿರೋ ನೀರನ್ನು ಅವನ ಮೇಲೆ ಏರಿಸ್ತಾರೆ. ಆದರೆ ಅವನು ಎದ್ದೇಳೋದಿಲ್ಲ. ಇಲ್ಲಿ ರೂಪನ್ ತೋರಿಸ್ತಾರೆ. ರೂಪ ಬನ್ನಿ ಅಮ್ಮೋರೆ ಕುತ್ಕೊಳ್ಳಿ ಅಂತ ಕರೀತಾಳೆ ರೂಪ. ಆಗ rachana ಬರ್ತಾಳೆ. ಏನು ರೂಪ ಆಯಿತಾ ಕೆಲಸ ಎಲ್ಲ ಅಂತ ಕೇಳಬೇಕಾದ್ರೆ, ಹೌದು ಅಮ್ಮೋರೆ ಆಯಿತು ಅಂತ ಹೇಳ್ತಾಳೆ. ಆಗ ನೀವು ಕುತ್ಕೊಳ್ಳಿ ಅಂತ rachana ಹೇಳಿದಾಗ, ಇಲ್ಲ ಪರವಾಗಿಲ್ಲ, ನೀವು ದೊಡ್ಡವರು, ನೀವು ಮುಂದೆ ಕುತ್ಕೊಳಕ್ಕೆ ಸರಿ ಹೋಗೋದಿಲ್ಲ ಇಲ್ಲಾಂದ್ರೆ ನನ್ನ ಕೆಲಸ ಹೊರಟೋಗ್ಬಿಡುತ್ತೆ ಅಂತ ರೂಪ ಹೇಳಿದಾಗ, ಹೌದಾ, ನಿಮ್ಮ ಹೊಟ್ಟೆ ಮೇಲೆ ಹೊಡೆಯೋಕೆ ನನಗೂ ಇಷ್ಟ ಇಲ್ಲ, ಹೌದು ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ ಇಲ್ಲಿ ಅಂತ rachana ಕೇಳಿದಾಗ ಅವಳು ಹೇಳ್ತಾಳೆ, ಒಂದು 4-5 ವರ್ಷದಿಂದ ಅಂತ ರೂಪ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾಳೆ, ಸುಳ್ಳು ಅಂತ. ಇಲ್ಲ ಅಮ್ಮವರೇ ಒಂದು 5-6 ವರ್ಷದಿಂದ ಇರ್ಬೋದು ಅಂತ ಮತ್ತೆ ಹೇಳಿದಾಗ ಕೃಷ್ಣ ಹೇಳ್ತಾಳೆ, ಅದು ಸುಳ್ಳು ಅಂತ ಹೇಳ್ತಾಳೆ. ಇಲ್ಲಮ್ಮ ನನಗೂ ಗೊತ್ತಿಲ್ಲ ಎಕ್ಸಾಕ್ಟಾಗಿ, ಒಂದು 8 ವರ್ಷ ಇರ್ಬೋದೇನೋ ಅಂತ ರೂಪ ಹೇಳಿದಾಗ, ಹೌದಾ 8 ವರ್ಷ ಆಯಿತಾ, ಹಾಗಾದರೆ jeeva ಮನೆ ಬಿಟ್ಟು ಹೋಗ್ಬೇಕಾರೆ ನೀವು ಇಲ್ಲೇ ಇದ್ರ ಅನ್ಸುತ್ತಲ್ವ, ಅವರು ಹೇಗೆ ಬಿಟ್ಟು ಹೋದರು ಅಂತ rachana ಕೇಳ್ತಾಳೆ. ಆಗ ಅವಳು ತಡವರಿಸ್ತಾ, ಅದು ನನಗೆ ಗೊತ್ತಿಲ್ಲ ಅಮ್ಮೋರೆ, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಅದನ್ನು ಆ ವಿಷಯನ ನನ್ನ ಹತ್ರ ಕೇಳೋಕೆ ಹೋಗಬೇಡಿ, ಒಂದು ಸ್ವಲ್ಪ ಕೆಲಸ ಇದೆ ಬರ್ತೀನಿ ರೀ ಅಂಥೇಳಿ ರೂಪ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. rachana ಮನ್ಸಲ್ಲಿ ಅನ್ಕೊತಾಳೆ, ರೂಪ ಮೇಲೆ ನೋಡೋವಷ್ಟು ನೋಟಕ್ಕೆ ಒಳ್ಳೆಯವ್ರ ಥರ ಕಾಣಿಸ್ತಿದ್ದಾಳೆ, ಒಳಗಡೆ ಇವಳ ಹತ್ರ ಏನೋ ಸೀಕ್ರೆಟ್ ಇದೆ ಅಂತ ಮನ್ಸಲ್ಲಿ ಅನ್ಕೊತಾಳೆ. ಅದೇ ಟೈಮಲ್ಲಿ ಇಲ್ಲಿ ಕಳ್ಗುರುಜಿನ ಕರ್ಕೊಂಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರ್ತಾರೆ. ಇಲ್ಲಿ ಬಾಲ ಕೇಳ್ತಾನೆ, ಅಲ್ಲೋ ಮಗ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನಿಮ್ಮನ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದು ನಿನ್ನ ಮೇಲೆ, rachana ಮೇಲೆ, ಕೃಷ್ಣನ ಮೇಲೆ ಅಂದರೆ ಯಾರಿರ್ಬೋದು, ಅವಳಂದರೆ ಯಾರು ಅಂತ ಬಾಲ ಕೇಳ್ತಾ ಇರ್ತಾನೆ. ಹಾಗಿದ್ದರೆ ನನಗನ್ಸಿದ ಮಟ್ಟಿಗೆ ಮೊನ್ನೆ ಅಟ್ಯಾಕ್ ಮಾಡಿದ್ರಲ್ಲ ನಿಮ್ಮ ಮೇಲೆ, ಅವರೇ ಏನಾದರೂ ಇವನಿಗೆ ಕಳ್ಳ ಸ್ವಾಮೀಜಿ ಥರ ರೆಡಿ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಬಂದು ಏಳ್ಸಿರ್ಬೋದಾ ಅಂತ ಮಾತಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಡಾಕ್ಟರ್ ಹೇಳ್ತಾರೆ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಹಾಗಾಗಿ ಅವನು ಇನ್ಮೇಲೆ ಸರಿ ಹೋಗ್ತಾನೆ, ನಿಮಗೇನಾದರೂ ಪರಿಚಯನಾ ಅವನು ಅಂತ ಕೇಳಿದಾಗ ಬಾಲ ಹೇಳ್ತಾನೆ, ನಮಗೇನು ಪರಿಚಯ ಇಲ್ಲ ಸರ್, ದಾರಿ ಮಧ್ಯದಲ್ಲಿ ಅವರು ಸಿಕ್ಕರು, ಹಾಗಾಗಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಸೇರಿಸಿದ್ವು ಅಷ್ಟೇ ಅಂತ ಬಾಲ ಹೇಳ್ತಾನೆ. ಆಗ jeeva ಹೇಳ್ತಾನೆ, ಇಲ್ಲ ಸರ್, ಮೊನ್ನೆ ನೋಡಿದರೆ ಯಾವುದೋ ಲೇಡಿ ಅವ್ರನ್ನ ಮಂತ್ರವಾದಿ ವೇಷ ಹಾಕಿಸ್ಕೊಂಡು ಬಂದು ಮನೆಯಲ್ಲಿ ಈ ಥರ ದುಷ್ಟಶಕ್ತಿ ಇದೆ ಅಂತ ನಮ್ಮ ಮಿಸ್ಸಸ್ಗೆ ಹೇಳಿದ್ದಾರೆ, ಹಾಗಾಗಿ ಅವನ್ನ ಬಾಯಿ ಬಿಡಿಸೋದಕ್ಕೆ ಪ್ರಯತ್ನ ಪಟ್ವಿ, ಆದರೆ ಬಾಯಿ ಬಿಡಲಿಲ್ಲ, ಹೀಗೆ ಎಚ್ಚರ ತಪ್ಪಿ ಬಿದ್ದ, ಅದಕ್ಕೆ ಹಾಸ್ಪಿಟಲಿಗೆ ಕರ್ಕೊಂಬಂದ್ವಿ ಅಂತ jeeva ಹೇಳ್ತಾನೆ. ಹೌದು, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಈಗೇನು ತುಂಬ ಎನ್ಕ್ವೈರಿ ಮಾಡಿ ಏನು ಕೇಳೋಕ್ಕೆ ಹೋಗಬೇಡಿ, ಆಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದ ಮೇಲೆ ನೀವೇ ಕೇಳುವಂತ್ರಿ ಅಂತ ಡಾಕ್ಟರ್ ಹೇಳ್ತಾರೆ. ಸರಿ ಸರ್ ಅಂತ jeeva ಹೇಳ್ತಾನೆ. ಮತ್ತು ಕಳ್ಳ ಸ್ವಾಮೀಜಿನ ನೋಡಬೇಕು ಅಂತ ಒಳಗಡೆ ಬಂದಾಗ ಡಾಕ್ಟರ್ ಚೆಕ್ ಮಾಡ್ತಾನೆ. ಚೆಕ್ ಮಾಡ್ತಿದ್ದ ಹಾಗೆ ಹೇಳ್ತಾನೆ, ಸರ್ ಆಗಲೇ ಅವನ ಜೀವ ಇತ್ತು, ಈಗಾಗಲೇ ಜೀವ ಇಲ್ಲ, ಸತ್ತೋಗಿದ್ದಾರೆ ಇವರು ಅಂತ ಹೇಳ್ತಿದ್ದ ಹಾಗೆ ಜೀವನ್ಗೆ ಶಾಕ್ ಆಗುತ್ತೆ. ಹೌದಾ, ಅದೇಗೆ ಸತ್ತೋದ್ರು, ಏನಾಯಿತು ಅವರಿಗೆ ಅಂತ ಅಂದಾಗ, ಇಲ್ಲ ನಾನು ಆಗಲೇ ಬಂದಾಗ ಚೆಕ್ ಮಾಡೇ ಬಂದೆ ಅಂತ ಹೇಳ್ತಾರೆ. ಆಮೇಲೆ ಇವನು ಮೈಂಡಲ್ಲಿ ಯೋಚನೆ ಮಾಡ್ತಾನೆ, ಒಂದು ಲೇಡಿ ಪಾಸ್ ಆಗಿರೋದನ್ನ ನೆನ್ಪು ಮಾಡ್ಕೊತಾನೆ. ಆಮೇಲೆ ಇಲ್ಲೇ ಎಲ್ಲೋ ಇರಬೇಕು, ಅವಳನ್ನ ಹುಡ್ಕೊಂಡು ಬಾ ಅಂತ ಬಾಲ ಹಾಗೆ jeeva ಹುಡ್ಕೋದಕ್ಕೆ ಅಂತ ಬರ್ತಾರೆ. ಇಲ್ಲಿ ರಾಣನ ತೋರಿಸ್ತಾರೆ. ರಾಣ ಆ್ಯಡ್ ಶೂಟ್ ಮಾಡಬೇಕು ಅಂತಂದು ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಸರಿಯಾಗಿ ಅಲ್ಲಿಗೆ rachana ಹಾಗೆ ಕೃಷ್ಣ ಬರ್ತಾಳೆ. ಅವರಿಬ್ಬರು ಕಪಿಲು ಹಾಗೆ ರಾಣ ಆ್ಯಡ್ ಶೂಟ್ ಮಾಡೋದನ್ನು ನೋಡಿ ಕೃಷ್ಣ ನಗ್ತಾ ಇರ್ತಾಳೆ. ಆಗ ರಾಣ ಕೇಳ್ತಾನೆ, ಯಾಕೆ ನಗ್ತಾ ಇದೆಯಾ, ಏಕೆ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾಳೆ, ನಮ್ಮ ಮನೆ ಹತ್ರ, ಹಳೆ ಮನೆ ಹತ್ರ ಒಬ್ಬರು ಜಿಪ್ ಹಾಕೋರು ಚಾಕುನ ಸಾಣೆ ಹಿಡಿತೀನಿ ಅಂತ ಕೂಗ್ಕೊಂಡು ಬರ್ತಾಯಿದ್ರು, ಆ ಥರ ಇತ್ತು ನಿಮ್ಮದು ಆ್ಯಡು ಅಂತ ಹೇಳಿ ನಗ್ತಾ ಇರ್ತಾಳೆ. ನೀವು ಹೀರೋ ಥರ ಇಲ್ಲ, ವಿಲನ್ ಥರ ಇದ್ದೀರಾ ಅಂತ ಹೇಳಿ ಕೃಷ್ಣ ನಗ್ತಾ ಇರ್ತಾಳೆ. ಆಗ ಕಪಿಲ್ಗೆ ಕೋಪ ಬರುತ್ತೆ, ಗದರಾಗ್ತಾನೆ.
ಇಲ್ಲಿ rachana ಹೇಳ್ತಾರೆ, ರಾಣಾ ಅವರೇ, ನಿಮ್ಮ ಆ್ಯಡ್ ಕಾನ್ಸೆಪ್ಟ್ ತುಂಬ ರುಟೀನ್ ಆಗಿದೆ. ಅದರಲ್ಲೂ ಬಂಗಾರದ ಬೆಲೆ ದಿನದಿಂದ ದಿನಕ್ಕೆ ಏರ್ತಾ ಇದೆ. ಎಸ್ಪೆಷಲಿ ಈ ಮಿಡಿಲ್ ಕ್ಲಾಸ್ ಜನಕ್ಕೆ ಭಯನೇ ಹುಟ್ಟಿಸ್ತಾ ಇದೆ. ಯಾಕಂದರೆ ನಮ್ಮಲ್ಲಿ ಕಿವಿ ಚುಚ್ಚಿಸೋ ಪ್ರೋಗ್ರಾಮು ಇರ್ಬೋದು, ಮದುವೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಪ್ರತಿಯೊಂದು ಫಂಕ್ಷನ್ನಲ್ಲೂ ಈ ಬಂಗಾರ ಅನ್ನೋದು ಒಂದು ಅವಿಭಾಜ್ಯ ಅಂಗ ಆಗಿಬಿಟ್ಟಿದೆ. ಸೊ ನಾವು ಮಿಡಲ್ ಕ್ಲಾಸ್ ಜನನ ಅಟ್ರ್ಯಾಕ್ಟ್ ಮಾಡೋ ಥರ ನಮ್ಮ ಶ್ರೀವಾರಿ ಜ್ಯುವೆಲರ್ಸರು ಅವರಿಗೆ ಫ್ರೆಂಡಾಗಿ ಹೇಗೆ ನಿಂತ್ಕೊತಾರಂತ ಒಂದು ಸಾಮಾನ್ಯ ಕುಟುಂಬ ಇಟ್ಕೊಂಡು ಶೂಟ್ ಮಾಡಿದರೆ I think ಜನರಿಗೆ ತುಂಬ ರೀಚ್ ಆಗುತ್ತಂತ ನನ್ನ ಅನಿಸಿಕೆ ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ಸೂಪರ್ ಸ್ಟಾರ್ ನಾನು ಈ 8 ವರ್ಷದಿಂದ ನಾನೇ ಅಂಬಾಸಿಡರ್, ನಾನೇ ತುಂಬ ಎತ್ತರಕ್ಕೆ ತೊಗೊಂಡೋಗಿದ್ದೀನಿ, ಪರವಾಗಿಲ್ಲ ನೀವು ಸಜೆಷನ್ ಕೊಟ್ಟಿದ್ದಕ್ಕೆ ನನಗೆ ಅಂತ ರಾಣಾ ಹೇಳ್ತಾನೆ. ಸರಿ ಆಯಿತು ಅಂತ ಅಲ್ಲಿಂದ ಹೊರಡ್ತಾಳೆ. rachana ಹೋಗಿದ ತಕ್ಷಣ ಕಪಿಲ್ ಹೇಳ್ತಾನೆ, ಏನಣ್ಣ ನಿನ್ನನ್ನೇ ವಿಲನ್ ಅಂದ್ಬಿಟ್ಲಲ್ಲ ಅವಳು ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ನಾವು ಯಾವತ್ತಿದ್ರೂ ವಿಲನ್ನೇ, ಹೀರೋಗಳಿಗೂ ಸೆಟ್ ಆಗಲ್ಲ ನಮಗೆ, ಇರೋದನ್ನೇ ಹೇಳಿದಾಳೆ ಬಿಡೋ ಕಪ್ಪು ಅಂತ ರಾಣಾ ಹೇಳ್ತಾನೆ. ಇಲ್ಲಿ ಬಾಲ ಕೇಳ್ತಾನೆ, ಮಗ ಅವನು ಹೇಗೋ ಸತ್ತೋದ ಅಂತ ಕೇಳಿದಾಗ ಇಲ್ಲಿ jeeva ಹೇಳ್ತಾನೆ, ಆ ರೂಮ್ ಒಳಗಡೆ ಒಬ್ಬ ಲೇಡೀಸ್ ವೈಟ್ ಸೀರೆ ಉಟ್ಕೊಂಡು ಹೋಗಿದ್ಲಲ್ಲ, ಅವಳೇ ಹೋಗಿ ಅವನ್ನ ಸಾಯಿಸ್ಬಿಟ್ಟು ಹೋಗಿದ್ದಾಳೆ ಕಣೋ, ಅವಳು ಏನಾದರೂ ಮಾಡಿ ಹುಡುಕ್ಲೇಬೇಕು. ಹೌದಾ, ನೀನು ನೋಡಿದೀಯಾ ಅಂತ ಹೇಳಿದಾಗ ನಮ್ಮ ಮುಂದೆನೇ ಪಾಸ್ ಆದ್ಲು ಕಣೋ, ಆವಾಗಲೇ ನಾವು ಒಳಗಡೆ ಹೋಗ್ಬೇಕಾರೆ ಅವಳು ಇಲ್ಲೇ ಎಲ್ಲೋ ಇರ್ತಾಳೆ, ನಡಿ ಹುಡ್ಕೋಣ ಅಂತ ಸುತ್ತಮುತ್ತ ಎಲ್ಲ ಹುಡುಕ್ತಾರೆ, ಅವಳು ಎಲ್ಲೂ ಸಿಗೋದಿಲ್ಲ. ಹೊರಗಡೆ ಎಲ್ಲ ಬಂದು ನೋಡ್ತಾರೆ. ಆಗ ಅಲ್ಲಿ CCTV ಇರುತ್ತೆ, ಅದನ್ನು ಫುಟೇಜ್ ತೆಗೆದು ನೋಡಿದರೆ ನಮಗೆ ಗೊತ್ತಾಗುತ್ತೇನ ಬಾ ಅಂತ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ rachana ಕೃಷ್ಣನ ತೋರಿಸ್ತಾರೆ. ಅದೇ ಟೈಮ್ಗೆ ದೇವಿ ಬರ್ತಾಳೆ. ಅತ್ತೆ ನಾವು ನಿಮ್ಮ ರೂಮಿಗೆ ಹೋಗಿದ್ವಿ ಅಂತ ಕೃಷ್ಣ ಹೇಳಿದಾಗ, ಗೊತ್ತಾಯ್ತು ಪುಟ್ಟ, ಹೇಳಿದ್ರು ಅಮ್ಮ ಅಂತ ದೇವಿ ಹೇಳ್ತಾಳೆ. ಆವಾಗ ಎಲ್ಲಿಗೆ ಹೋಗಿದ್ದೆ ದೇವಿ ಅಂತ rachana ಕೇಳಿದಾಗ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದೆ, ನನಗೆ ಗೊತ್ತಿರೋ ಸ್ವಾಮೀಜಿ ಇದ್ದರು, ಹಾಗಾಗಿ ಅವ್ರನ್ನ ಮಾತಾಡ್ಸ್ಕೊಂಬರಕ್ಕೆ ಹೋಗಿದ್ದೆ, ನನ್ನ ಮನಸ್ಸಿನ ವೇದನೆ ಎಲ್ಲ ಅವ್ರ ಹತ್ರನೇ ಹೇಳ್ಕೊಳ್ಳೋದು ಅಂತ ಹೇಳಿದಾಗ rachana ಹೇಳ್ತಾಳೆ, ಏನು ನಿನ್ನ ಪ್ರಾಬ್ಲಮ್ಮು, ಏನಿದೆ ನಿನ್ನಲ್ಲಿ ದುಃಖ ಹೇಳು ನನ್ನ ಹತ್ರ, ನಾನು ಸಾಲ್ವ್ ಮಾಡ್ತೀನಿ ಅಂದಾಗ, ನಂದೇನೂ ಇಲ್ಲ ಅದಕ್ಕೆ, ನಿಮ್ಮದೇ ನಿನ್ನೆ ಬಂದು ಗುರೂಜಿ ಆ ರೀತಿ ಹೇಳೋದ್ರಲ್ಲ, ಅದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಸಿಗುತ್ತೇನೋ ಅಂತ ಹೋಗಿ ಮಾತಾಡ್ಕೊಂಬಂದೆ, ಅವ್ರು ಏನು ಮಾತಾಡಲಿಲ್ಲ, ಅದಕ್ಕೆ ಈಗ ಟೆಂಪಲ್ಗೆ ಹೋಗಿ ಬಂದೆ, ತೊಗೊಳ್ಳಿ ನಿಮಗೋಸ್ಕರ ಪ್ರಸಾದ ತೊಗೊಂಬಂದಿದ್ದೀನಿ ಅಂತ ಕುಂಕುಮನ ತಂದಿರೋದನ್ನ ಅವಳು ಹಣೆಗೆ ಹಚ್ತಾಳೆ. ಆಗ ಕೃಷ್ಣ ಕೇಳ್ತಾಳೆ ನನಗೆ ಅಂತ, ಆವಾಗ ಕೃಷ್ಣನಿಗೂ ಹಚ್ತಾಳೆ ಅವಳು. rachana ಹೇಳ್ತಾಳೆ, thank you ದೇವಿ, ಪ್ರತಿಯೊಂದು ವಿಷಯದಲ್ಲೂ ನೀನು ನನಗೆ ಪಾಸಿಟಿವಿಟಿ ತುಂಬ್ತೀಯ, ನನಗೆ ಧೈರ್ಯ ಸಿಕ್ಕಂಗಾಗುತ್ತೆ ಅಂತ ಇಲ್ಲಿ rachana ಹೇಳ್ತಾಳೆ. ಇಲ್ಲಿ CCTV footage check ಮಾಡ್ಬೇಕಾದ್ರೆ ಅವನ ರೂಮಲ್ಲಿ ಕಳ್ಳಸ್ವಾಮೀಜಿ ಇರೋ ರೂಮಲ್ಲಿ ಹೋಗಿ ಸಾಯಿಸಿರೋದೇನು ಕಾಣಿಸೋದಿಲ್ಲ. ಆಮೇಲೆ ಹೊರಗಡೆಯಿಂದ ಎಂಟ್ರೆನ್ಸ್ ನೋಡಿ ಅಂತ ಹೇಳಿದಾಗ ಅವಳು ಬಂದಿರೋದೆಲ್ಲ ಮುಖ ಮುಚ್ಕೊಂಡು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಬಂದಿರ್ತಾಳೆ. ಹಾಗೆ ಜೂಮ್ ಮಾಡಿ ನೋಡ್ತಾರೆ, ಆದರೂ ಅವಳನ್ನ ಕಂಡುಹಿಡಿಯೋಕ್ಕಾಗೋದಿಲ್ಲ, ಏನಿಲ್ಲ. ಮತ್ತು ಬೇರೆ ಕಡೆಯಿಂದ ನೋಡಿ ಸುತ್ತಮುತ್ತ ಅಂತ CCTV ಫುಟೇಜ್ನ ನೋಡ್ತಾ ಇರ್ಬೇಕಾದ್ರೆ ಸುತ್ತಮುತ್ತ ಹೋಗಿರೋದೆಲ್ಲ ಕಾಣಿಸುತ್ತೆ, ಮುಖ ಮುಚ್ಕೊಂಡೇ ಇರ್ತಾಳೆ. ಕೊನೆಗೂ ರಿಯಾಲಿಟಿ ಅದರಲ್ಲಿ ಕಾಣಿಸೋದಿಲ್ಲ. ಜೀವನಿಗೆ ಗಾಬರಿಯಾಗುತ್ತೆ. ಅವಳು ಯಾರಂತ ಹುಡುಕ್ಲೇಬೇಕು, ನಮ್ಮ ಬೆನ್ನಿಂದೆ ಇಷ್ಟೆಲ್ಲ ದೊಡ್ಡ ಮೋಸ ಮಾಡ್ತಾ ಇದ್ದಾಳಂದ್ರೆ ನಾವು ಹುಡುಕ್ಲೇಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾನೆ. ಆಗ ಡಾಕ್ಟರ್ ಹೇಳ್ತಾರೆ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಾ ಅಂತ. ಆಗ ಜೀವ ಹೇಳ್ತಾನೆ, ಬೇಡ ಬೇಡ, ಹೀಗೆ ಒಂದು ಸಾವಾಗಿದೆ, ಆಮೇಲೆ ನಿಮ್ಮ ಹಾಸ್ಪಿಟ್ಲು ಹೆಸ್ರು ಹಾಳಾಗುತ್ತೆ, ಬಿಡಿ ಪರವಾಗಿಲ್ಲ ಅಂತ ಜೀವ ಹೇಳ್ತಾನೆ. ಆಮೇಲೆ ಇಲ್ಲಿ rachana ನ ತೋರಿಸ್ತಾರೆ. ಅದೇ ಟೈಮ್ಗೆ ಜೀವ ಬರ್ತಾನೆ, ಮೇಡಮ್ ಅವರು ಅಂತ. ಆಗ ಜೀವ rachana ಕೋಪ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ನಮ್ಮ ಮೇಡಮ್ ಅವ್ರಿಗೆ ಕೋಪ ಬಂದುಬಿಟ್ಟಿದೆ ಅಂತ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಭರಣಿ ಸರ್ನ ಮೀಟ್ ಮಾಡೋಕೆ ಹೋದರೆ ಒಂದು ಫೋನ್ ಇಲ್ವಾ, ಫೋನ್ ರಿಸೀವ್ ಮಾಡೋಕ್ಕಾಗಲ್ವಾ ಅಂತ rachana ಕೇಳಿದಾಗ, ನಾನು ಭರಣಿ ಸರ್ನ ಮೀಟೇ ಮಾಡಿಲ್ಲ, ಏನು ಗೊತ್ತಾ, ರಸ್ತೆ ಮಧ್ಯದಲ್ಲಿ ನಿನ್ನೆ ಬಂದಿದ್ರಲ್ಲ ಆ ಮಂತ್ರವಾದಿ ಅವರು ಸಿಕ್ಕಿದ್ರು, ಅವ್ರನ್ನ ಭೇಟಿ ಮಾಡಿದೆ. ಏನು ಗೊತ್ತಾ, ಅವರು ಕಳ್ಳ ಸ್ವಾಮೀಜಿ ಅವರು ಸುಮ್ಮನೆ ಹೇಳಿದ್ದಾರೆ, ಯಾರೋ ಹೇಳ್ಕೊಟ್ಟಿದ್ದನ್ನು ಹೇಳಿದ್ದಾರೆ ಅಂತ ಜೀವ ಹೇಳ್ತಾನೆ. ಆಗ rachana ಹೇಳ್ತಾಳೆ, ಅಬ್ಬಾ ಈಗ ನನಗೊಂದು ಸಮಾಧಾನ ಆಯಿತು, ನಿನ್ನೆಯಿಂದ ನನ್ನ ಮನಸ್ಸಿಗೆ ಸಮಾಧಾನನೇ ಇದ್ದಿಲ್ಲ, ನನ್ನಲ್ಲಿ ದುಷ್ಟಶಕ್ತಿ ಇದೆ ಅಂತ ನನಗೆ ತುಂಬ ಭಯ ಆಗೋಗಿತ್ತು ಜೀವ, ಆದರೂ ಈ ದೇವಿ ಯಾಕೆ ಆ ಕಳ್ಳ ಸ್ವಾಮೀಜಿನೇ ನಂಬಿದಾಳಲ್ಲ ಅಂತ rachana ಕೇಳಿದಾಗ ಜೀವ ಹೇಳ್ತಾನೆ, ದೇವಿ ಅಲ್ಲ ರೂಪ ಅಂತ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.